ಇದೆ, ನೋಡ್ತಾ ಹೋಗೋಣ. ಒಬ್ಬೇ ಒಬ್ಬ ಸಾವಿನಿಂದ ಬಚಾವ್ ಆಗಿರೋ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನೂರ ನಲವತ್ತೆರಡು ಪ್ರಯಾಣಿಕರ ಪೈಕಿ ಸಾವು ಗೆದ್ದ ಓರ್ವ ಪ್ರಯಾಣಿಕ, ಸಾವನ್ನು ಗೆದ್ದು ಬಂದ ಆ ಒಬ್ಬ ಪ್ರಯಾಣಿಕ ಅನ್ನುವಂತಹ ಡೀಟೇಲ್ಸ್ ಲಭ್ಯ ಆಗ್ತಾ ಇದೆ. ಸಾವಿಗೆ ಸವಾಲ್ ಹಾಕಿದ ಆ ಒಬ್ಬೇ ಒಬ್ಬ ಪ್ಯಾಸೆಂಜರ್, ಲೆವೆನ್ ಎ ಸೀಟಿನಲ್ಲಿ ಕುಳಿತಿದ್ದಂತಹ ಪ್ರಯಾಣಿಕ ಬದುಕಿರುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಗುಜರಾತ್ ಪೊಲೀಸ್ ಮೂಲಗಳಿಂದ ಮಾಹಿತಿ ಸಿಗ್ತಾ ಇದೆ. ವಿಮಾನ ದುರಂತದಲ್ಲಿ ಓರ್ವ ಬದುಕಿದ್ದೇ ಪವಾಡ ಅಂತ ಕೂಡ ಹೇಳಲಾಗ್ತಾ ಇದೆ. ಒಬ್ಬೇ ಒಬ್ಬ ಸಾವಿನಿಂದ ಬಚಾವ್ ಆಗಿರುವುದರ ಕುರಿತು ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇದೆ. ಇನ್ನೂರ ನಲವತ್ತೆರಡು ಪ್ರಯಾಣಿಕರ ಪೈಕಿ ಉಳಿದಿದ್ದು ಓರ್ವ ಅನ್ನೋದು ಗೊತ್ತಾಗ್ತಾ ಇದೆ. ಸಾವನ್ನ ಕೂಡ ಗೆದ್ದು ಬಂದಿದ್ದಾನೆ ಆತ. ಡೀಟೇಲ್ಸ್ ನೀಡ್ತಾರೆ ದಿಲೀಪ್, ಫೋನು ಸಂಪರ್ಕದಲ್ಲಿದ್ರು. ದಿಲೀಪ್, ನೀವು ಹೇಳ್ತಾ ಇದ್ರಿ, ಮೊದ ಮೊದಲಿಗೆ ನೀವು ಹೇಳಿದ್ರಿ ಒಬ್ಬೇ ಒಬ್ಬ ಬದುಕಿ ಬದುಕಿ ಉಳಿತಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಸಿಗ್ತಾ ಇದೆ ಅಂತ ಹೇಳಿ. ಈಗ ಗುಜರಾತ್ ಪೊಲೀಸ್ ಇಲಾಖೆಯಿಂದ ಅಧಿಕೃತವಾಗಿ ಮಾಹಿತಿ ಸಿಗ್ತಾ ಇದೆ. ಓರ್ವ ಬದುಕಿ ಉಳಿದಿರೋದು ನಿಜಕ್ಕೂ ಪವಾಡ ಅಂತಾನೆ ಹೇಳ್ಬೋದು ಈ ಸಂದರ್ಭದಲ್ಲಿ. ಯಾಕಂದ್ರೆ ಅಪಘಾತ ಅಂದ್ರೆ ಆ ಒಂದು ಪತನ ಆದಂತಹ ತೀವ್ರತೆ ಎಷ್ಟರ ಮಟ್ಟಿಗಿತ್ತು, ಮತ್ತೆ ಬ್ಲಾಸ್ಟ್ ಆದಂತಹ ದೃಶ್ಯವನ್ನ ನೋಡಿದಂತಹ ಸಂದರ್ಭದಲ್ಲಿ ಎಲ್ಲರೂ ಹೇಳ್ತಾ ಇದ್ದಿದ್ದಿಷ್ಟೇ, ಉಳಿಯೋದು ಬಹುತೇಕ ಡೌಟ್ ಅಂತ, ಬಟ್ ಉಳಿದಿದ್ದೇ ಪವಾಡ ಅಲ್ವಾ ಅಂತ.
ಹೌದು ರಮ್ಯ, ಒಂದು ಇಲ್ಲಿ ಮಾಹಿತಿ ಗಮನಿಸ್ಬೇಕೇನಂದ್ರೆ ಇದು ಪೊಲೀಸ್ ಮೂಲಗಳಿಂದ ಬರ್ತಾ ಇದೆ. ಆದ್ರೆ ಅಧಿಕೃತವಾಗಿ ಪೊಲೀಸ್ ಕಮಿಷನರ್ Ahmedabad ಕಮಿಷನರ್ ಅವರು ಹೇಳಿದ್ದಾರೆ ಎಲ್ಲರೂ ಮೃತಪಟ್ಟಿದ್ದಾರೆ ಅಂತ. ಆದ್ರೆ ಈಗ ಒಬ್ಬ ಪ್ರಯಾಣಿಕ ಜೀವಂತವಾಗಿದ್ದಾನೆ ಅಂದ್ರೆ ಲೆವೆನ್ ಎ ಸೀಟ್ ನಲ್ಲಿ ಕುಳಿತಿದ್ದ ಪ್ರಯಾಣಿಕ ಅಂತ ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದ್ದಾರೆ. ಯಾರು ಆ ಪ್ರಯಾಣಿಕ ಅನ್ನೋದು ಮಾಹಿತಿ ಬರ್ಬೇಕಾಗಿದೆ. ಮತ್ತೆ ಆತನ ಆರೋಗ್ಯ ಸ್ಥಿತಿ ಹೆಂಗಿದೆ, ಆತ ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾನೋ ಅಥವಾ ಆತನಿಗೆ ಸುಟ್ಟ ಗಾಯಗಳಾಗಿದೆಯಾ, ಎಷ್ಟು ಮಟ್ಟಿಗೆ ಆತನ ಸುಟ್ಟ ಗಾಯಗಳಾಗಿದ್ದಾವೆ ಅಂತ. ಒಂದು ವೇಳೆ ಸುಟ್ಟ ಗಾಯಗಳಾಗಿದ್ರೂ ಕೂಡ ಈ ಸುಟ್ಟ ಗಾಯಗಳ ಪ್ರಮಾಣ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚಾಗಿದ್ರೆ ಬದುಕುಳಿಯ ಸಾಧ್ಯತೆ ಕಡಿಮೆ ಇರುತ್ತೆ. ಜೊತೆಗೆ ಆತನಿಗೆ ಬೇರೆ ಯಾವೆಲ್ಲ ಇಂಜುರಿಯಸ್ ಆಗಿದೆ ಅಂತಾನು ಗಮನಿಸ್ಬೇಕಾಗತ್ತೆ. ಮತ್ತೆ ಏನಕ್ಕೆ ಅಂದ್ರೆ ಈ ಮಾತು ಯಾಕೆ ಹೇಳ್ತಿರೋದು ಅಂದ್ರೆ ಎಲ್ಲದಕ್ಕಿಂತ ಎಲ್ಲರೂ ಬದುಕುಳಿಯಲಿ, ಎಲ್ಲರೂ ಗುಣಮುಖರಾಗ್ಲಿ ಅಂತಾನೇನೆ ಬಯಸೋದು. ಆದ್ರೆ ಈ ಒಂದು ದುರಂತ ನಡೆದಂತ ಘಟನೆಯ ನಡೆದಂತ ಸ್ಥಳವನ್ನ ಗಮನಿಸಿದ್ರೆ ಇಲ್ಲಿ ಯಾರು ಬದುಕು ಉಳಿಯೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ರೀತಿ ಇದೆ. ಯಾಕೆಂದ್ರೆ ದೇಹಗಳು ಛಿದ್ರ ಛಿದ್ರ ಆಗಿದಾವೆ, ಗುರುತೇ ಸಿಗದಷ್ಟು ವಿಕಾರ ಆಗಿದಾವೆ, ಸತ್ತವ್ರು ಯಾರು ಅಂತಾನೆ ಗುರುತಿಸಕ್ಕಾಗ್ತಿಲ್ಲ. ಜೊತೆಗೆ ಮೃತ ಸಂಬಂಧಿಕರಿಗೆ ಶವಗಳನ್ನ ಹಸ್ತಾಂತರ ಮಾಡ್ಬೇಕಾದ್ರೆ ಡಿ ಎನ್ ಎ ಪರೀಕ್ಷೆ ಮಾಡ್ಬೇಕಾದಂತ ಅನಿವಾರ್ಯತೆ ಎದುರಾಗಿದೆ. ಇಂಥ ಸಂದರ್ಭದಲ್ಲಿ ಲೆವೆನ್ ಎ ಸೀಟ್ ನಲ್ಲಿ ಕೂತಿದ್ದಂತ, ಪರ್ಟಿಕ್ಯುಲರ್ ಸೀಟ್ ನಲ್ಲಿ ಕೂತಿದ್ದಂತ ಒಬ್ಬ ವ್ಯಕ್ತಿ ಬದುಕಿದ್ದಾನೆ ಅಂದ್ರೆ ಅದು ಬರೀ ಪವಾಡ ಅಷ್ಟೇ ಅಲ್ಲ, ಇದು ಅದ್ಭುತ ಅಂತಾನೆ ಹೇಳ್ಬೋದು ರಮ್ಯಾ.
ರೈಟ್, ಓಕೆ. ನೀವು ಹೇಳ್ತಾ ಇದ್ರಿ ಈ ಹಿಂದೆ ಎಲ್ಲೆಲ್ಲಿ ಅಪಘಾತಗಳಾಯ್ತು ಅಂದ್ರೆ ವಿಮಾನ ಪತನಗಳಾಯ್ತು, ಮತ್ತೆ ಯಾವ ಒಂದು ಅದೇ ರೀತಿಯಾಗಿ ನೀವು ಜನವರಿ ಒಂದು ಬಾಂಬೆ ವಿಮಾನ ಅಪಘಾತದ ಬಗ್ಗೆ ಕೂಡ ಹೇಳ್ತಾ ಇದ್ರಿ. ಇದು ಎರಡನೇ ಘಟನೆ ಮತ್ತೆ ಅದು ಮೂರನೇ ಘಟನೆ ಅಂತ ಕೂಡ ನೀವು ಹೇಳ್ತಾ ಇದ್ರಿ. ಯಾವ ಯಾವ ರೀತಿಯಾದಂತಹ ಘಟನೆಗಳಾಯ್ತು ಅನ್ನೋದ್ರ ಕುರಿತು ಮಾಹಿತಿ ನೀಡ್ತಾ ಇದ್ರಿ, ಮುಂದುವರಿಸಿ.
ಓಕೆ ರಮ್ಯಾ, ಇದು ಮೂರನೇದು ನಾನು ನಿಮ್ಗೆ ಹೇಳ್ತಾ ಇದ್ದೆ. ಮೂರನೇ ಅತಿ ದೊಡ್ಡ ದುರಂತ ಅಂದ್ರೆ ಎರಡ್ ಸಾವಿರದ ಇನ್ನೂರ ಹದಿಮೂರು ಜನ ಮೃತಪಟ್ಟಿದ್ದು ಜನವರಿ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ Air India flight eight fifty five five eight fifty five ವಿಮಾನ ಕ್ರಾಶ್ ಆಗಿತ್ತು. ಇದು ಬಾಂದ್ರಾ, ಬಾಂಬೆ, ಆವಾಗಿನ ಬಾಂಬೆ ಇವಾಗಿನ ಮುಂಬೈನಲ್ಲಿ ಆ ಒಂದು ವಿಮಾನ ಪತನ ಆಗಿತ್ತು. ಈ ವಿಮಾನದಲ್ಲಿ ಕಾಕ್ಪಿಟ್ ದೋಷ ಉಂಟಾಗಿ ಎಲ್ಲಾ ಇನ್ನೂರ ಹದಿಮೂರು ಮಂದಿ ಸಾವನ್ನಪ್ಪಿದ್ರು. ಇನ್ನ ನಾಲ್ಕನೇ ಅತಿ ದೊಡ್ಡ ದುರಂತ ಅಂತ ಇತಿಹಾಸದಲ್ಲಿ ನಾವೇನಾದ್ರೂ ಗಮನಿಸೋದಕ್ಕೆ ಹೋದ್ರೆ ಸಾಕಷ್ಟಿದಾವೆ. ಯಾಕಂದ್ರೆ ಇದು ನೂರಕ್ಕಿಂತ ಹೆಚ್ಚು ಜನ ಸಾವನ್ನಪ್ಪಿರೋ ಘಟನೆಗಳು ಸಾಕಷ್ಟು ನಡೆದಿವೆ.
ಓಕೆ.
ಅದರಲ್ಲಿ ಹೆಚ್ಚಿನ ಮಟ್ಟಿಗೆ ಗಮನ ಸೆಳೆಯೋದು ಅಂದ್ರೆ ಇದು ಸಾವಿರದ ಒಂಬೈನೂರ ತೊಂಬತ್ತ್ ಮೂರರಲ್ಲಿ ನಡೆದಿರುವಂತ ಏರ್ ಇಂಡಿಯನ್ ಏರ್ಲೈನ್ಸ್ ಫ್ಲೈಟ್ ನಾನ್ನೂರ ಇಪ್ಪತ್ತ ಏಳು, ಇದೊಂದು ಹೈಜಾಕ್ ಆಗಿರೋಂಥ ಸಂದರ್ಭದಲ್ಲಿ ಇದೊಂದು ಇದು ಅಫ್ಘಾನಿಸ್ತಾನದಲ್ಲಿ ಇದೋಗಿತ್ತು. ಅದು ನಿಮಗೆ ಎಲ್ಲರಿಗೂ ನೆನಪಿರ್ಬೋದು, ಕಂದಹಾರ್ ಹೈಜಾಕ್ ಪ್ರಕರಣ. ಆ ದುರಂತದಲ್ಲಿ ಒಬ್ಬರು ಸಾವನ್ನಪ್ಪಿದ್ರು, ಅದು ಕೂಡ ಈ ಒಂದು ಪಟ್ಟಿನಲ್ಲಿ ಬರುತ್ತೆ. ಮತ್ತೆ ಇನ್ನೊಂದು Indian Airlines flight four ninety one, ಇದು ಕೂಡ ಕ್ರಾಶ್ ಆಗಿತ್ತು, ಒಂದು ಟ್ರಕ್ಗೆ ಗುದ್ದಿತ್ತು. ಇದು ಈ ಘಟನೆ ನಡೆದಿದ್ದು ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿ. ಈ ಒಂದು ಘಟನೆಯಲ್ಲಿ ವಿಮಾನದ ಪೈಲಟ್ಗಳಿಬ್ರು ಸಾವನ್ನಪ್ಪಿದ್ರು, ಜೊತೆಗೆ ಐವತ್ತೈದು ಮಂದಿ ಈ ಒಂದು ಘಟನೆಯಲ್ಲಿ ಸಾವನ್ನಪ್ಪಿದ್ರು. ಈ ರೀತಿಯ ಘಟನೆಗಳು ಭಾರತದಲ್ಲಿ ಸಾಕಷ್ಟು ನಡೆದಿದ್ದಾವೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಈ ತರ ಒಂದು ಘಟನೆ ನಡೆದಿತ್ತು, ಇಂಫಾಲ್ನಲ್ಲಿ ನಡೆದಿತ್ತು. Indian Airlines flight two fifty seven ವಿಮಾನ ಕ್ರಾಶ್ ಆಗಿತ್ತು. ಆ ಘ ಆ ಒಂದು ಸಂದರ್ಭದಲ್ಲಿ ಇದು ಕೂಡ ಪೈಲಟ್ನ ದೋಷದಿಂದ ಆಗಿತ್ತು. ಅರವತ್ತೊಂಬತ್ತು ಜನ ಎಲ್ಲರೂ ಆ ವಿಮಾನದಲ್ಲಿದ್ದ ಎಲ್ಲ ಅರವತ್ತೊಂಬತ್ತು ಜನ ಸಾವನ್ನಪ್ಪಿದ್ರು. ಇನ್ನೊಂದು ಹೇಳೋದಂದ್ರೆ ಬೆಂಗಳೂರಿಂದ ಘಟನೆ ನಾವು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅದರಲ್ಲೂ ಫೆಬ್ರವರಿ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಆಗಿದ್ದು, ಬೆಂಗಳೂರು ಏರ್ಪೋರ್ಟ್ಗೆ ಬಂದ್ಬಿಟ್ಟು ವಿಮಾನ ಬರ್ತಾ ಇತ್ತು. ಅಂದ್ರೆ ಅವಾಗಿನ್ನು ಎಚ್ ಎಲ್ ಏರ್ಪೋರ್ಟ್ ಇತ್ತು. ಆ ಸಂದರ್ಭದಲ್ಲಿ Indian Airlines flight six nought five ವಿಮಾನ ಫೈನಲ್ ಅಪ್ರೋಚ್ ಇನ್ನೇನ್ ಬೆಂಗಳೂರು ಏರ್ಪೋರ್ಟ್ ನಲ್ಲಿ ಅದು ಲ್ಯಾಂಡ್ ಆಗೋ ಟೈಮಲ್ಲಿ ಪೈಲಟ್ ಎರರ್ ಇಂದಾಗಿ ವಿಮಾನ ಪತನ ಆಗಿತ್ತು. ಆ ಒಂದು ದುರಂತದಲ್ಲಿ ತೊಂಬತ್ತೆರಡು ಜನ ಸಾವನ್ನಪ್ಪಿದ್ರು. ಈ ರೀತಿ ಘಟನೆಗಳು ಸಾಕಷ್ಟು ಘಟನೆಗಳು ನಡೆದಿದ್ದಾವೆ. ಆದ್ರೆ ಒಂದು ಇಲ್ಲಿ ವಿಚಾರ ಗಮನಿಸ್ಬೇಕು ಏನಂದ್ರೆ, ಯಾವುದೇ ರೀತಿಯಾದಂತಹ ಸಾರಿಗೆ ಮಾರ್ಗಗಳನ್ನ ಗಮನಿಸಿದ್ರೆ ವಿಮಾನ ಪ್ರಯಾಣ ಅತ್ಯಂತ ಸುರಕ್ಷಿತ ಅಂತ ಹೇಳ್ತಾರೆ. ಜೊತೆಗೆ ಅದನ್ನ ಒಂದು ಜೋಕ್ ರೀತಿಯಾಗೂ ಹೇಳ್ತಾರೆ, ಏನಂದ್ರೆ ಕಾರು, ಬಸ್ಸು, ರೈಲು ಇನ್ಯಾವುದೇ ಅಪಘಾತ ಸಂಭವಿಸಿದ್ರೆ ಬದುಕುಳಿಯೋ ಸಾಧ್ಯತೆ ಇರುತ್ತೆ, ಆದ್ರೆ ವಿಮಾನ ಕ್ರಾಶ್ ಆದ್ರೆ ಬದುಕುಳಿಯೋ ಸಾಧ್ಯತೆನೇ ಇರಲ್ಲ ಅಂತ. ಬದುಕುಳಿಯೋ ಸಾಧ್ಯತೆ ಇಲ್ಲ ವಿಮಾನದಲ್ಲಿ. ಆದ್ರೆ ಬೇರೆ ಬೇರೆ ಮೋಡ್ ಆಫ್ ಟ್ರಾವೆಲ್ ಅಂದ್ರೆ ರೈಲ್ ಆಗಿರ್ಬೋದು, ಬಸ್ ಆಗಿರ್ಬೋದು, ರಸ್ತೆ ಸಾರಿಗೆ ಯಾವುದನ್ನೇ ಪರಿಗಣಿಸಿದ್ರು ಕೂಡ ಅಂದಾಜು ಅಂದ್ರೆ ಶೇಕಡಾವಾರು ಸಾವಿನ ಪ್ರಮಾಣ ವಿಮಾನ ಪ್ರಯಾಣದಲ್ಲಿ ಅತ್ಯಂತ ಕಡಿಮೆ. ಯಾಕಂದ್ರೆ ವಿಮಾನ ಪ್ರಯಾಣವನ್ನ ಎಲ್ಲಾ ಸಾರಿಗೆಗಿಂತನೂ ಅತ್ಯಂತ ಸುರಕ್ಷಿತ ಅಂತಾನೆ ಕರೀತಾರೆ. ಆದ್ರೆ ಈ ರೀತಿಯಾದಂತ ಕೆಲವೇ ಕೆಲವು ವಿಮಾನ ಅಪಘಾತ ಪ್ರಕರಣಗಳು ಅದು ನಿಜಕ್ಕೂ ದಂಗು ಬಡಿಸ್ತವೆ. ಯಾಕಂದ್ರೆ ವಿಮಾನದಲ್ಲಿದ್ದ ಯಾರೊಬ್ರು ಬದುಕುಳಿಯಲ್ಲ ಅಂದ್ರೆ ಇದು ನಿಜಕ್ಕೂ ಶಾಕಿಂಗ್ ಅಂತ ಹೇಳ್ಬೋದು ರಮ್ಯಾ.